ತಾಳಿಕೋಟೆ ಹೃದಯ ಭಾಗದಿಂದ ಹಾದು ಹೋಗುವ ರಾಜ್ಯ ಹೆದ್ದಾರಿಯಲ್ಲಿರುವ ಡೋಣಿ ಸೇತುವೆ ತುಂಬಿ ನೀರಿನ ರಭಸಕ್ಕೆ ಇಬ್ಬರು ಬೈಕ್ ಸವಾರರು ನೀರಿನ ರಭಸಕ್ಕೆ ಹರಿದುಕೊಂಡು ಹೋಗಿದ್ದರು. ಅದರಲ್ಲಿ ಒಬ್ಬ ಸ್ವಲ್ಪ ದೂರಿಗೆ ಹೋಗಿ ಕಂಟಿಗೆ ಸಿಗಿಬಿದ್ದು ಪಾರಾಗಿದ್ದಾನೆ. ಅವನಿಗೆ ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನಡೆಯುತ್ತಿದೆ. ಚಿಕಿತ್ಸೆ ಪಡೆಯುವವನ ಹೆಸರು ಮಾಂತೇಶ್ ಮ ಹೊಸಗೌಡ್ರು ಎಂದು ತಿಳಿದು ಬಂದಿದೆ. ಇನ್ನೊಬ್ಬ ಹರಿದುಕೊಂಡ ಹೋದವನ ಹೆಸರು ಸಂತೋಷ್ ಹಡಪದ್ ಎಂದು ತಿಳಿದು ಬಂದಿದೆ. ಮೂಲತಃ ವಡ್ಡಡಗಿ ಗ್ರಾಮದವರು. ಹುಡುಕಾಟ ಪ್ರಗತಿಯಲ್ಲಿದೆ. Bureau report, TLK Express News, Talikote.
Sir, ಯಾವ ಊರು ರೀ?
ಮಾಡ್ತೇವೆ ಸರ್. ಒಡ್ಡರಿ.
ಎಷ್ಟು ಗಂಟೆಗೆ ಹೊಂಟಿದ್ರಿ ತಾಳಿಕೋಟೆಯಿಂದ?
1ಕ್ಕೆ.
1 ಗಂಟೆಗೆ ಬೈಕ್ ಮೇಲೆ ಇದ್ರೆ? ಎಷ್ಟು ಮಂದಿ ಇದ್ರು ಬೈಕ್ ಮೇಲೆ? ಇಬ್ಬರು ರೀ. ಡೋಣಿ ಮ್ಯಾಲ ಬಂದಿತ್ತೇನು ರೀ ನೀರು?
ಇಲ್ಲ ರೀ, ಸ್ವಲ್ಪ ಇತ್ತು ರೀ, ಅದು ಗಾಡಿ ಸ್ವಲ್ಪ ಆಗಿಬಿಡ್ತು.
ಗಾಡಿ ಸ್ಲಿಪ್ ಆಯಿತು. ಯಾರು ಪೊಲೀಸರು ಇದ್ದಿಲ್ಲ ರೀ ಅಲ್ಲಿ?
ಅದ.
ಇದ್ದರು. ಬ್ಯಾಡತ್ತಂದ್ರೆ ನೀವು ಹೋಗಿದ್ರಿ?
ಎಲ್ಲಿ ಬ್ಯಾಡ ಅಂದರು, ನಾವು ಹೇಳಿದ್ರೆ ಕೇಳಲ್ಲ.
ನೀವೇ ಧೈರ್ಯ ಮಾಡಿ ಹೋಗಿರಿ. ಹ್ಞೂ, ಗಾಡಿ ತೆಳಗೆ ಹೋಯ್ತೇನು ರೀ? ಇದು ಪುಲ್ ತೆಳಗೆ?
ಸ್ವಲ್ಪ ಆಗಿ ಹೋಗ್ಬಿಡ್ತು.
ಸ್ಲಿಪ್ ಆಗೋಯ್ತು. ನೀವು ಅದ್ರ ಕೂಡ ಹೋಗಿದ್ರಿ?
ಬಿದ್ದಿಂದು ಹಿಂದೆ.
ಹಿಂದೆ ಬಿದ್ದಿರಿ. ಇನ್ನೊಬ್ಬ ಇದ್ದವ ಮುಂದೆ ಹೋಗ್ಬಿಟ್ಟ ರೀ?
ಗಾಡಿ ತೊಗೊಂಡು ಹೋಗ್ಬಿಟ್ಟು.
ಹೋಗ್ಬಿಟ್ಟ ರೀ. ಹ್ಞೂ, ನೀವು ಅಲ್ಲೇ ಕೈ ಹಿಡಿದು ನಿಂತ್ರಿ ಪೂಲಿಗೆ?
ಪುಲಿಗಿಲ್ಲ ರೀ, ನಾವು ಅಲ್ಲಿ ಕಂಟ್ಯಾಗ ಹೋಗಿ.
ಕಂಟ್ಯಾಗ ಹೋಗಿದ್ರಿ.
ಎಷ್ಟು ದೂರ ಹೋಗಿದ್ದೀರಿ ನೀವು?
ಒಂದು 4-5 ಕಿಲೋಮೀಟ್ರ್ ಮ್ಯಾಗಿತ್ತು.
4-5 ಕಿಲೋಮೀಟ್ರ್ ಹೋಗಿದ್ರಿ. ಹ್ಞೂ.
ಯಾವ ಗಾಡಿ ಯಾವ್ದಿತ್ತು ರೀ?
ಯಾವಾಗ ಗೊತ್ತಿಲ್ಲ ರೀ.
ಹಾಂ.
ಇನ್ನೊಬ್ರ ಹೆಸರೇನ್ರಿ ಅವ್ರು ಹೋದ್ರದು?
ಇನ್ನೊಬ್ಬರ ಹೆಸರು ರೀ?
ಸಂತು.
ಹಾಂ ರೀ.
ಸಂತು ರೀ.
ಸಂತು.
ನಿಮ್ಮ ವಯಸ್ಸು?
20, 35 ರೀ.